ಹಾಯ್ ನಮಸ್ತೆ, welcome back to my YouTube channel. ಇವತ್ತು ಸಿಂಪಲ್ ಆಗಿರೋಂಥ ಡಿಸೈನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಆರು ಎಳೆ ಥ್ರೆಡನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಗ್ರೀನ್ ಕಲರ್ ಥ್ರೆಡ್ಡು. ಹಾಗೆ ನೀಡಲ್ ನಂಬರ್ ಬಂದು ಸೆವೆನ್ ನಂಬರ್ ನೀಡಲನ್ನು ತೊಗೊಂಡಿದ್ದೀನಿ. ಡಿಸೈನ್ ಹಾಕೋದು ನಾನು ಗೋಲ್ಡನ್ ಕಲರ್ ಲೇಸ್ಗೆ ಟ್ರೈ ಮಾಡ್ತಾ ಇದ್ದೀನಿ ಡಿಸೈನನ್ನು. ಇನ್ನು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನು ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಸೀರೆ ರೈಟ್ ಸೈಡ್ ಇದ್ದ ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಸೀರೆ ರೈಟ್ ಸೈಡಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಲಾಕನ್ನು ಮಾಡಿಕೊಂಡು ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೋಬೇಕು. ನೋಡಿ, ನಾನು ಈ ಥ್ರೆಡನ್ನು ಸೇರಿಸ್ಕೊಂಡು ಹಿಂದೆಗಡೆ ಎಕ್ಸ್ಟ್ರಾ ಥ್ರೆಡ್ ಬಂದಿರುತ್ತಲ್ವ, ಆ ಥ್ರೆಡನ್ನು ಸೇರಿಸ್ಕೊಂಡು ಲಾಕನ್ನು ಮಾಡ್ಕೊಳ್ತೀನಿ. ಇನ್ನೊಂದು ಎರಡನೇ ಲಾಕ್ ಮಾಡ್ಕೋಬೇಕಾದ್ರೆ ಟೈಟಾಗಿರುತ್ತೆ, ಬಿಚ್ಚಿ ಬರೋದಿಲ್ಲ, ಅದಕ್ಕೋಸ್ಕರ ಆ ಥ್ರೆಡನ್ನು ಸೇರಿಸ್ಕೊಂಡು ಲಾಕನ್ನು ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಲಾಕ್ ಆದಮೇಲೆ three chain, one two three, three ಚೈನನ್ನು ಹಾಕ್ಕೊಂಡು ಈ ಥರ ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡ್ಮೇಲೆ ಮತ್ತೆ five chain, one two three four five, five ಚೈನನ್ನು ಹಾಕ್ಕೊಂಡು ಇಲ್ಲಿ ಫೋರ್ ತ್ರೀ ಚೈನ್ ಲಾಕ್ ಇರುತ್ತಲ್ವ, ಈ ತ್ರೀ ಚೈನ್ ಲಾಕಿನ ಕೆಳಗಡೆ ನೋಡಿ, ಮೇ ಬಟ್ಟೆ ಮೇಲ್ಗಡೆ ಇರೋಂಥ ಥ್ರೆಡ್ಡಿನ ಕೆಳಗಡೆ ದಾರನ ತ ಪಾಸ್ ಮಾಡ್ಕೋಬೇಕು. ನೋಡಿ, ಬಟ್ಟೆ ಮೇಲ್ಗಡೆ ಇರುತ್ತಲ್ವ, ಈ ಥ್ರೆಡ್ಡಲ್ಲಿ ಮಾತ್ರ ದಾರನ ತಗೊಳ್ಳೋಣ. ಈ ರೀತಿ ಹೋಗಿ ನಿಡಲನ್ನು ಹಾಕಿ ದಾರನ ತಗೊಂಡ್ಬರ್ಬೇಕು, ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡ್ಮೇಲೆ ಈ ಫೈವ್ ಚೈನ್ ನೋಡಿ, ಈ ರಿಂಗ್ ಥರ ಫಾರ್ಮ್ ಆಗಿರುತ್ತಲ್ವ, ಈಗ ಇಲ್ಲಿ ಈ ರೀತಿಯಾಗಿ ಈ ಫೈವ್ ಚೈನನ್ನು ಈ ರೀತಿ ತಿರುಗಿಸ್ಕೋಬೇಕು. ಈ ಫೈವ್ ಚೈನ್ ಮಧ್ಯ ಈ ಥ್ರೆಡ್ ಬರಬೇಕು. ಈ ಫೈವ್ ಚೈನ್ ಮಧ್ಯೆ ಹೋಗಿ ನೀಡಲ್ ಹಾಕಬೇಕು. ಈ ಫೈವ್ ಚೈನ್ ಮಧ್ಯ ಹೋಲಿರುತ್ತಲ್ವ, ಆ ಮಧ್ಯ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಬಿಡೋಣ. ದಾರನ ತಂದು ಸಿಂಗಲ್ ಕ್ರೋಶೆಟ್ ಹಾಕಿ ಲಾಕನ್ನು ಮಾಡ್ಕೋಬೇಕು. ಫಸ್ಟಿಗೆ ಲಾಕನ್ನು ಮಾಡ್ಕೊಂಡ್ಮೇಲೆ ಒಂದು ಎರಡು ಎರಡು ಮೂರು ಮೂರು ಚೈನನ್ನು ಹಾಕ್ಕೊಂಡು ನಿಡ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ತಕೊಂಡು ಈ ಫೈವ್ ಚೈನ್ ಗ್ಯಾಪಲ್ಲೇ ಈ ಫೈವ್ ಚೈನ್ ರಿಂಗ್ ಇರುತ್ತಲ್ವ, ಆ ಹೋಲ್ ಇರುತ್ತೆ, ಆ ಹೋಲ್ ಒಳಗಡೆ ಹೋಗಿ ದಾರನ ತಂದು ನೀಡ ಮೇಲೆ ನೋಡಿ ಮೂರು ಲೂಪ್ ಆಗಿರುತ್ತೆ. ಮೊದಲಿಗೆ ಒಂದು ರಿಂಗಲ್ಲಿ ಮಾತ್ರ ನೋಡಿ, ಫಸ್ಟ್ ಏನು ಲೂಪ್ ಇರುತ್ತಲ್ವ, ಈ ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೊಳ್ಳೋಣ.
ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಪಾಸ್ ಮಾಡ್ಕೋಬೇಕು. ಮತ್ತೆ ಮೂರು ಲೂಪಾಗಿರುತ್ತೆ ನೀಡಲ್ ಮೇಲೆ. ಈಗ ಎರಡೆರಡು ಲೂಪನ್ನು ಒಂದೊಂದು ಸಾರಿ ಮಾಡ್ಕೊಳ್ಳೋಣ. ಎರಡು ಲೂಪಲ್ಲಿ ಒಂದು, ಎರಡು ಲೂಪಲ್ಲಿ ಒಂದು. ಮತ್ತೆ ನೋಡಿ ನೀಡ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ಕೋಬೇಕು. ಈ ಫೈವ್ ಚೈನ್ ಒಳಗಡೆ ರಿಂಗ್ ಆಗಿರುತ್ತಲ್ವ, ಆ ರಿಂಗ್ ಒಳಗಡೆ ಹೋಗಿ ದಾರಾನ ತಂದು ನೀಡ ಮೇಲೆ ಮೂರು ಲೂಪಾಗಿರುತ್ತೆ. ಫಸ್ಟು ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಈಗ ಮತ್ತೆ ಮೂರು ಲೂಪಾಗಿರುತ್ತಲ್ವ, ಈಗ ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತೆ ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತೆ ನೀಡ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ಕೊಳ್ಳೋಣ. ಮತ್ತು ಅದೇ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಫಸ್ಟ್ ಒಂದು ಲೂಪಲ್ಲಿ ದಾರ ಪಾಸ್ ಮಾಡ್ಕೋಬೇಕು. ಮತ್ತು ಆಮೇಲೆ ಎರಡೆರಡು ಲೂಪಲ್ಲಿ ಒಂದೊಂದು ಒಂದೊಂದು ಸಾರಿ ಲಾಕ್ ಮಾಡ್ಕೋಬೇಕು. ಈಗ ಮೂರು ಸಾರಿ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡಿಕೊಂಡು ಈಗ ತ್ರೀ ಚೈನನ್ನು ವರ್ಕ್ ಮಾಡ್ಕೊಳ್ಳೋಣ. ಒಂದು, ಎರಡು, ಮೂರು. ಮೂರು ಚೈನನ್ನು ಹಾಕ್ಕೊಂಡು ಈ ಫೈವ್ ಚೈನ್ಗೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ತ್ರೀ ಚೈನ್ ತ್ರೀ ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ತಕೊಂಡು ಮತ್ತು ಅದೇ ಫೈವ್ ಚೈನ್ ಗ್ಯಾಪಲ್ಲಿ ಅದೇ ಫೈವ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ನೀಡ ಮೇಲೆ ಮೂರು ಲೂಪ್ ಆಗಿರುತ್ತಲ್ವ, ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಆಮೇಲೆ ಎರಡೆರಡು ಲೂಪಲ್ಲಿ ಒಂದೊಂದು ಸಾರಿ ಪಾಸ್ ಮಾಡ್ಕೋಬೇಕು. ಮತ್ತೆ ನೀಡ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ಕೊಳ್ಳೋಣ. ಮತ್ತು ಅದೇ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಮೂರು ಲೂಪಾಗಿರುತ್ತೆ. ಮೊದಲಿಗೆ ಒಂದು ಲೂಪಲ್ಲಿ, ಆಮೇಲೆ ಎರಡು ಲೂಪಲ್ಲಿ, ಮತ್ತೆ ಎರಡು ಲೂಪಲ್ಲಿ, ಈ ಥರ ಮೂರು ಸಾರಿ ಮಾಡ್ಕೋಬೇಕು. ಮೂರು ಕಂಬನ ಮಾಡ್ಕೊಳ್ಳೋಣ. ಮೂರು ಕಂಬ ಆದಮೇಲೆ ತ್ರೀ ಚೈನ್ ಅದೇ ಹೋಲ್ಗೆ ಲಾಕನ್ನು ಮಾಡ್ಕೋಬೇಕು. ತ್ರೀ ಚೈನನ್ನು ಹಾಕ್ಕೊಂಡು ನೋಡಿ ಈ ರೀತಿ ಬರುತ್ತೆ. ಈಗ ನಾವು ಈಗ ಸ್ಟ್ರೈಟಾಗಿ ಇಟ್ಟು ಲಾಕ್ ಮಾಡ್ತೀವಲ್ವ, ಆ ಥರ ಮಾಡಬಾರ್ದು. ಈ ಲಾಕ್ ಇರುತ್ತಲ್ವ, ಈ ಲಾಕಿನ ಕೆಳಗಡೆ ಬಟ್ ನೋಡಿ ಇದೇ ಲಾಕು, ಈ ತ್ರೀ ಚೈನ್ ಲಾಕ್ ಇರುತ್ತಲ್ವ, ಆ ಲಾಕ್ ಲಾಕಿನ ಕೆಳಗಡೆ ಇದ್ದ ನೋಡಿ ಈ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ಈ ರೀತಿ ಲಾಕಿನ ಸುತ್ತ ಹೋಗಿ ದಾರಾನ ತಂದು ಲಾಕನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಬರುತ್ತೆ ಡಿಸೈನ್. ಲಾಕ್ ಆದಮೇಲೆ three chain one two three three ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಬರುತ್ತೆ ಡಿಸೈನು, ಚಿಟ್ಟೆ ಥರ ಬರುತ್ತೆ. ನೋಡಿ, ಈ ಥರ ಚಿಟ್ಟೆ ಥರ ಬರುತ್ತೆ ಡಿಸೈನು. ಕ್ಯಾಮ್ರಾದಲ್ಲಿ ಚೆನ್ನಾಗಿ ನೀಟಾಗಿ ಕಲರ್ ಕಾಣಿಸ್ತಾ ಇಲ್ಲ, ಆದರೆ ಡೈರೆಕ್ಟಾಗಿ ನೋಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಈ ಬ್ಯಾಕ್ ಸೈಡಲ್ಲಿ ಗಮ್ಮನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಗಂಟು ಹಾಕ್ಕೊಂಡಿದ್ದೀವಲ್ಲ ಆ ಥ್ರೆಡ್ಡನ್ನು ಈ ರೀತಿ ಬರುತ್ತೆ ಡಿಸೈನು. ಈಗ ಇನ್ನೊಂದು ಡಿಸೈನನ್ನು ಮಾಡಿ ತೋರಿಸ್ತೀನಿ. ಮತ್ತೆ ತ್ರೀ ಚೈನನ್ನು ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು. ಸ್ವಲ್ಪ ಗ್ಯಾಪ್ ಇರಲಿ ಅಂತ ನಾನು ಎರಡು ಸಾರಿ ತ್ರೀ ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ ಒಳಗಡೆ. ತ್ರೀ ಎರಡು ಸಾರಿ ತ್ರೀ ಚೈನನ್ನು ಹಾಕ್ಕೊಂಡ್ಮೇಲೆ five chain, one two three four five, ಐದು ಚೈನನ್ನು ಹಾಕ್ಕೊಂಡು ತ್ರೀ ಚೈನ್ ಲಾಕ್ ಇರುತ್ತಲ್ವ, ಆ ತ್ರೀ ಚೈನ್ ಲಾಕಿಗೆ ಬಟ್ಟೆ ಮೇಲ್ಗಡೆ ಇರುವಂಥ ಥ್ರೆಡ್ ಒಳಗಡೆ ಹೋಗಿ ದಾರಾನ ತಂದು ಲಾಕನ್ನು ಮಾಡ್ಕೋಬೇಕು. ಏನು ಗೊತ್ತಾ, ಇನ್ನೊಂದು ಸಾರಿ ತೋರಿಸ್ತೀನಿ ನೋಡಿ. ಈ ಬಟ್ಟೆ ಮೇಲ್ಗಡೆ ಇರುತ್ತಲ್ವ ಥ್ರೆಡ್ಡು, ಆ ಥ್ರೆಡ್ಡಲ್ಲಿ ಮಾತ್ರನೇ ನೀಡಲನ್ನು ಹಾಕಿ ದಾರಾನ ತಂದು ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಈ ಫೈ ಚೈನ್ ರಿಂಗ್ ರಿಂಗ್ ಆಗಿರುತ್ತೆ, ಈ ರಿಂಗಿನ ಕೆಳಗಡೆ ಈ ಥ್ರೆಡ್ಡನ್ನು ಪಾಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಈ ರಿಂಗ್ ಒಳಗಡೆ ನೀಡಲನ್ನು ಹಾಕಿ ಒಂದು ಸಾರಿ ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ, ನೀಟಾಗಿ ಕುತ್ಕೊಳ್ಳುತ್ತೆ ಅಂತ. ಒಂದು ಸಾರಿ ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಂಡ್ಮೇಲೆ three chain, three chain, three ಚೈನನ್ನು ಹಾಕ್ಕೊಂಡು ನೀಡಲ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ತಕೊಂಡು ಈ ಫೈ ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಆಮೇಲೆ ಎರಡೆರಡು ಲೂಪಲ್ಲಿ ಒಂದೊಂದು ಸಾರಿ ದಾರ ಪಾಸ್ ಮಾಡ್ಕೋಬೇಕು. ಈ ಥರ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಸಾರಿ, ತ್ರಿಬಲ್ ಕ್ರೋಶೆಟ್ ಕಂಬನೇ ಅಂತಲೇ ಹೇಳ್ಬೋದು. ಮೂರು ಲೂಪ್ ಆಗಿರುತ್ತೆ, ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಅದಾದಮೇಲೆ ಎರಡೆರಡು ಲೂಪನ್ನು ಪಾಸ್ ಮಾಡ್ಕೋಬೇಕು. ಈ ಥರ ಮೂರು ಕಂಬನ ಮಾಡ್ಕೊಳ್ತೀನಿ ನಾನು. ಕ್ಯೂಟಾಗಿ ಬಂದು ಬರುತ್ತೆ ಡಿಸೈನು. ಮೂರು ಕಂಬ ಆದಮೇಲೆ ತ್ರೀ ಚೈನ್ ಮತ್ತು ಅದೇ ಗ್ಯಾಪಲ್ಲೇ ಲಾಕ್, ಮತ್ತು ಈಗ ತ್ರೀ ಚೈನ್, ತ್ರೀ ಚೈನ್ ಆದಮೇಲೆ ನೀಡಲ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ತಕೊಂಡು ಮತ್ತು ಅದೇ ಗ್ಯಾಪಲ್ಲೇ ಫೈ ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಒಂದು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಆಮೇಲೆ ಎರಡು ಎರಡು ಲೂಪಲ್ಲಿ ದಾರ ಪಾಸ್ ಮಾಡ್ಕೋಬೇಕು. ಮತ್ತು ಮೂರು ಕಂಬನ ಮಾಡ್ಕೊಳ್ತೀನಿ ಅದೇ ಥರನೇ. ತುಂಬ ಕ್ಯೂಟಾಗಿ ಬರುತ್ತೆ ಡಿಸೈನು, ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಸೀರೆಗೆ ವರ್ಕ್ ಮಾಡ್ಕೋಬೋದು, ಬೀಡ್ ಬೇಕಂತಾದ್ರೂ ನೀವು ಹಾಕ್ಕೋಬೋದು.
ನಾನು ಈ ಡಿಸೈನ್ ಬೀಡನ್ನು ಹಾಕ್ತಿಲ್ಲ, ಕುಚ್ಚನ್ನು ಕಟ್ತಿಲ್ಲ, ಹಾಗೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಮೂರು ಕಂಬ ಆದಮೇಲೆ ಮತ್ತೆ ತ್ರೀ ಚೈನ್, ಮತ್ತು ಅದೇ ಗ್ಯಾಪಲ್ಲೇ ಲಾಕ್. ಲಾಕ್ ಆದಮೇಲೆ ಈ ರೀತಿ ಬರುತ್ತೆ ಡಿಸೈನು. ನಾವು ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೊಳ್ಳೋದಿಲ್ಲ. ಈ ಥರ ಈ ತ್ರೀ ಚೈನ್ ಒಳಗಡೆ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ತೀವಿ. ನೋಡಿ, ಈ ರೀತಿಯಾಗಿ ಲಾಕನ್ನು ಮಾಡ್ಕೊಳ್ತೀವಿ. ಈ ಲಾಕಿನ ಸುತ್ತ ನಾ ಲಾಕನ್ನು ಮಾಡ್ಕೊಳ್ಳೋದು. ಈ ರೀತಿ ಬರುತ್ತೆ ಡಿಸೈನು. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಡಿಸೈನು ಅಂತ. ಈಗ ತ್ರೀ ಚೈನನ್ನು ಎರಡು ಸಾರಿ ಹಾಕ್ಕೊಳ್ತೀವಿ. ತ್ರೀ ಚೈನ್ ಲಾಕ್, ಎರಡು ಸಾರಿ ತ್ರೀ ಚೈನನ್ನು ವರ್ಕ್ ಮಾಡ್ಕೊಳ್ಳೋಣ. ಎರಡು ಸಾರಿ ತ್ರೀ ಚೈನ್ ಆದಮೇಲೆ ಫೈವ್ ಚೈನ್, ಫೈವ್ ಚೈನ್ ಆದಮೇಲೆ ಮೇಲ್ಗಡೆ ಇರೋಂಥ ಥ್ರೆಡ್ಡಿಗೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಈ ಫೈವ್ ಚೈನ್ ಕೆಳಗಡೆ ಈ ಥ್ರೆಡ್ಡನ್ನು ಬರೋ ಥರ ನೋಡಿಕೊಂಡು ಒಂದು ಸಾರಿ ಸಿಂಗಲ್ ಕ್ರೋಶೆಟನ್ನು ಮಾಡ್ಕೋಬೇಕು ಫೈವ್ ಚೈನ್ ಮಧ್ಯೆ. ಈಗ ಆರ್ಚನ್ನು ಸ್ಟಾರ್ಟ್ ಮಾಡ್ಕೋಬೇಕು. ನೀಡ ಮೇಲೆ ಸಾರಿ ತ್ರೀ ಚೈನ್ ಹಾಕ್ಕೊಂಡ್ಮೇಲೆ ಆರ್ಚನ್ನು ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಫುಲ್ ಡಿಸೈನ್ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಗ್ಯಾಪ್ ಇರಲಿ ಅಂತ ನಾನಿಲ್ಲಿ ಎರಡು ಸಾರಿ ತ್ರೀ ಚೈನನ್ನು ಹಾಕ್ಕೊಂಡಿದ್ದೀನಿ, ಒಂದು ಆರ್ಚಿಗೂ ಇನ್ನೊಂದು ಆರ್ಚಿಗೂ ಗ್ಯಾಪ್ ಇರಲಿ ಅಂತ. ಇದೇ ಥರನೇ ಕಂಪ್ಲೀಟ್ ಮಾಡಿಕೊಂಡು ಫೈನಲಾಗಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಡಿಸೈನ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಬಂದಿದೆ ಡಿಸೈನು. ನಾನು ನಾಲ್ಕು ಆರ್ಚನ್ನು ಹಾಕಿ ತೋರಿಸಿದ್ದೀನಿ. ಬಟರ್ಫ್ಲೈ ಥರನೇ ಇದೆ ಡಿಸೈನು. ಈ ಕಡೆ ನೋಡಿ, ಈ ಕಡೆ ಒಂದು ರೆಕ್ಕೆ ಥರ ಇದೆ, ಈ ಕಡೆ ಒಂದು ರೆಕ್ಕೆ ಥರ ಇದೆ. ಬಟರ್ಫ್ಲೈ ಅಂತಲೇ ಹೇಳ್ಬೋದು ಡಿಸೈನು. ತುಂಬ ಟ್ರೆಂಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಈ ಥರ ಡಿಸೈನ್ಸು. ಕುಚ್ಚು ಮತ್ತು ಬೀಡ್ಸು ಇಲ್ದಿರ ಹಾಕ್ತೆ ಹಾಕ್ತೆ ಹಾಕೋ ಡಿಸೈನ್ಸು. ಗ್ಯಾಪ್ ಇರಲಿ ಅಂತ ನಾನು ಮೂ ಎರಡು ಸಾರಿ ತ್ರೀ ತ್ರೀ ಚೈನನ್ನು ಹಾಕ್ಕೊಂಡು ಲಾಕನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಆರ್ಚಿಗೂ ಇನ್ನೊಂದು ಆರ್ಚಿಗೂ ಗ್ಯಾಪ್ ಇರಲಿ ಅಂತ. ಲಾಸ್ಟಲ್ಲಿ ಟು ಚೈನನ್ನು ಹಾಕ್ಕೊಂಡು ಲಾಕನ್ನು ಮಾಡಿಕೊಂಡು ಎಕ್ಸ್ಟ್ರಾ ಟೂ ಚೈನನ್ನು ಹಾಕಿ ಲಾಕನ್ನು ಸಾರಿ ಕಟ್ ಮಾಡ್ಕೊಂಡಿದ್ದೀನಿ ಥ್ರೆಡನ್ನು. ಇಲ್ಲಿ ಅಷ್ಟೇ ನೋಡಿ, ಆರ್ಚಿನ ಕೆಳಗಡೆ ಟು ಚೈನ್ ಇದೆಯಲ್ವ, ಅದಕ್ಕೋಸ್ಕರ ಇಲ್ಲಿ ಕೂಡ ಟೂ ಚೈನನ್ನು ಹಾಕ್ಕೊಂಡಿದ್ದೀನಿ. ಬ್ಯಾಕ್ ಸೈಡು ನೋಡಿ, ಗಮ್ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಎರಡು ಸೈಡು ಅಷ್ಟೇ. ಈ ರೀತಿ ಬರುತ್ತೆ ಡಿಸೈನು ಬ್ಯಾಕ್ ಸೈಡಲ್ಲಿ. ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಈ ಡಿಸೈನ್ಗೆ ನಾವು ಚಾರ್ಜ್ ಮಾಡ್ಬೋದು ಚಾರ್ಜ್ ಮಾಡ್ಬೋದು ಅಂದರೆ ತ್ರೀ ಫಿಫ್ಟಿ ಟು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಕಡಿಮೆ ಜಾಸ್ತಿನೇ ಮಾಡ್ಕೋಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye. Next ವೀಡಿಯೋದಲ್ಲಿ ಸಿಗೋಣ.